Hello everyone, welcome back to my YouTube channel Aadhyaroopajodiಗೆ ಸ್ವಾಗತ ಸುಸ್ವಾಗತ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ.
ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಇವತ್ತು ಸ್ಯಾಟರ್ಡೆ, ನಿನ್ನೆ ಮಿಕ್ಸಿ ಹಾಳಾಯಿತು ಅಂತ ಹೇಳಿಬಿಟ್ಟು ಸರಿ ಅಂದ್ಬಿಟ್ಟು ಇವತ್ತು ಸ್ಯಾಟರ್ಡೆ ಹಸ್ಬೆಂಡ್ ಲೇಟಾಗಿ ಹೋಗ್ತಾರೆ ಡ್ಯೂಟಿಗೆ, ಹಾಗಾಗಿ ಹೋಗಿ ನೋಡ್ಕೊಂಬರೋಣ, ಯಾವುದಾದ್ರೂ ಒಂದು ಮೂರು ಸಾವಿರ ಒಳಗಡೆ ಮಿಕ್ಸಿ ತೊಗೊಂಬರೋಣ ಅಂತ ಹೇಳಿದ್ರು. ಸೊ ಹಾಗಾಗಿನೇ ಇವತ್ತು ಬೆಳಗ್ಗೆನೇ ಟಿಫನ್ಗೆ ಅವಲಕ್ಕಿ ಮಾಡಿದ್ದೆ.
ಸೊ ಅವಲಕ್ಕಿ ಮಾಡಿದ್ದೆ ಅಲ್ವಾ, ಹಸ್ಬೆಂಡು ಮತ್ತು ಆದ್ಯ ಇಬ್ಬರು ಟಿಫನ್ ಮಾಡಿಕೊಂಡ್ರು. ನಾನೇನು ಮಾಡಲಿಲ್ಲ, ಬಂದ್ ಮಾಡೋಣ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಸೊ ಹಾಗೆ ಲಾಕ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ.
ಸೊ ನಮ್ಮಂಥ MiddleClass ಫ್ಯಾಮಿಲಿಗೆ ಎಷ್ಟು ದುಡಿದ್ರೇನು ಸೊ ಇದಕ್ಕಿಷ್ಟು ಇದಕ್ಕಿಷ್ಟು ಅಂತ ಎತ್ತಿಟ್ಟಿರ್ತೀವಿ. ಅದ್ರ ಮಧ್ಯೆ ಈ ಥರ ರಿಪೇರಿ ಅದು ಇದು ಅಂತ ಬಂದರೆ ಸೊ ಬೇರೆದಕ್ಕೆ ಎತ್ತಿಟ್ಟಿರೋದನ್ನ ಅಮೌಂಟ್ನ ಇದಕ್ಕೆ ಯೂಸ್ ಮಾಡಿಕೊಂಡು ಸೊ ತುಂಬಾ ಕಷ್ಟ ಆಗ್ಬಿಡುತ್ತೆ. MiddleClass ಜೀವನನೇ ಒಂಥರ ವಿಚಿತ್ರ ಅಂತ ಅನಿಸ್ಬಿಡುತ್ತೆ. ಆದ್ರೂ ಇರೋದ್ರಲ್ಲಿ ತಿನ್ಕೊಂಡು ಖುಷಿಯಾಗಿರ್ತೀವಿ. ಸೊ ಆದ್ಯ ಏನೋ ಬರೆದಿದ್ಲು ಚೀಟಿಯಲ್ಲಿ ಎಲ್ಲ ನೇಮ್ಸ್ಗಳು, ಸೊ ಅದನ್ನು ತೋರಿಸ್ತಾ ಇದ್ಲು. ಏನಕ್ಕೆ ಮಗನೇ ಅದನ್ನು ಎತ್ಕೊಂಬಂದಿದ್ಯಾ ಅಂತ ಕೇಳ್ತಾ ಇದ್ದೆ. ಸೊ ಅವಳಿಗೂ ಕೂಡ ರಜಾ ಅಲ್ವಾ, ಎಲ್ಲೂ ಕೂಡ ಕರ್ಕೊಂಡು ಹೋಗಲಿಲ್ಲ. So because of money problem. ನೋಡೋಣ, ಈ ಗುರುವಾರ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. Because ಸಮ್ಮರ್ಗೆ ಪಾಪ ಅವಳು ಎಷ್ಟು ದಿನದಿಂದ ಕೇಳ್ತಾ ಇದ್ದಾಳೆ ಗೊತ್ತಾ, ಬೀಚಿಗೆ ಕರ್ಕೊಂಡೋಗಿ ಅಂತ. ಬೀಚಿಗೆ ಕರ್ಕೊಂಡೋದ್ರೆ ಅಲ್ಲಿರೋ ರೂಮು, ಫುಡ್ಡು, ಟ್ರಾವೆಲಿಂಗ್ ಎಲ್ಲ ಸೇರಿ ನಮ್ಗೆ ಒಂದು ಐದರಿಂದ ಹತ್ತು ಸಾವಿರ ಆದರೂ ಬೇಕು. ಸೊ because ನಮ್ಮ ಹಸ್ಬೆಂಡು ಆಟೋ ಡ್ರೈವರ್ ಅಲ್ವಾ, ಸೊ ಎಷ್ಟು ಬರುತ್ತೆ ನಿಮಗೆ ಗೊತ್ತು. ಅದರಲ್ಲಿ ಬೆಂಗಳೂರಲ್ಲಿ ಬಾಡಿಗೆ ಕಟ್ಕೊಂಡು ಜೀವನ ಮಾಡೋದು ತುಂಬ ಕಷ್ಟ. ಸೊ ನೋಡೋಣ, ಮುಂದಕ್ಕೆ ದೇವರು ಒಳ್ಳೇದು ಮಾಡಿದ್ರೆ ಎಲ್ಲ ಕಡೆ ಕರ್ಕೊಂಡು ಹೋಗೋದು. ಇನ್ನು ಡಿ ಮಾರ್ಟ್ಗೆ ರೀಚ್ ಆದ್ವಿ. ಸೊ ಫುಲ್ಲು ಟ್ರಾಫಿಕ್ ಇತ್ತು, ಹಾಗಾಗಿ ರೋಡ್ ಕ್ರಾಸ್ ಮಾಡಿ ಡಿ ಮಾರ್ಟ್ ಫಸ್ಟ್ ಫ್ಲೋರ್ಗೆ ಹೋಗ್ಬಿಡೋಣ, ಕೆಳಗಡೆ ಇದ್ದರೆ ಚಾಕ್ಲೇಟು ಅದು ಇದು ಕೇಳ್ತಾಳೆ, ಫಸ್ಟು ಮಿಕ್ಸಿ ಪರ್ಚೇಸ್ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟ್ ಐಟಮ್ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಸೊ ಎಲೆಕ್ಟ್ರಿಕ್ ಐಟಮ್ ಇಟ್ಟಿದ್ರಲ್ಲ ಫಸ್ಟ್ ಫ್ಲೋರ್ಗೆ, ಅಲ್ಲಿಗೆ ಹೋಗ್ತಾ ಇದ್ವಿ. ಹಸ್ಬೆಂಡು ವೀಡಿಯೋ ತೊಗೊತಾ ಇದ್ದಲ್ವಾ, ಸೊ ಯಾವಾಗಲೂ ವೀಡಿಯೋ ತೊಗೊತೀಯಾ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಅದಕ್ಕೆ ನನ್ನ ಮಗಳು ಬೈತಾಯಿದ್ರು, ಬಿಡು ಪಾಪ ತಗೊಂಡ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ಲು. ಸೊ ಈಗ ಮಿಕ್ಸಿ ಸೆಕ್ಷನ್ಗೆ ಬಂದ್ವಿ. ಸೊ ರೇಟೆಲ್ಲ ಹಾಕಿದ್ದಾರೆ. Pigeon E V E V A ಅಷ್ಟಿದೆ, ಮತ್ತು Preethi two seven double nine, ಆಮೇಲೆ ಕ್ರೊಂಪ್ಟನ್ ಏನಿದೆ ಅದು ಮೂರು ಸಾವಿರದ ನೂರ ತೊಂಬತ್ತೊಂಬತ್ತು, ಹೀಗೆ. ಸೊ ನಾವು ಹೇಗೆ ದುಡ್ಡು ಕೊಡ್ತೀವೋ ಅದ್ರ ತಕ್ಕಂಗೆ ನಮಗೆ ಐಟಮ್ ಸಿಗುತ್ತೆ, ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ.
ಹೀಟರ್ ಕಾಯಿಸೋದಲ್ಲ ಅದು, ಪ್ಲಗ್ ಪಾಯಿಂಟ್.
ಮತ್ತೆ ಸರಿ.
ನಾವು ಅರೌಂಡ್ ಒಂದು ಹತ್ತು ಕಾಲು ಹತ್ತುವರೆಗೆ ಹೋಗಿದ್ವಿ. ಸೊ ಅವ್ರಿಗೆ ಓಪನ್ ಮಾಡಿ ತೋರಿಸಿ ಅಂತ ಹೇಳಿದೆ. ಅವರು ತೋರಿಸಲ್ಲ, ಕೆಳಗಡೆ ನೀವು ಬಿಲ್ಲಿಂಗ್ ಆದಮೇಲೆ ಅವರೇ ಚೆಕ್ ಮಾಡಿ ಕೊಡ್ತಾರೆ. ಸೊ ಅಲ್ಲೇ ಹೋಗಿ ನೀವು ಚೆಕ್ ಮಾಡಬೇಕು, ಇಲ್ಲೆಲ್ಲ ಚೆಕ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದರು. ಹಾಗೆ ಪ್ರೀತಿದು ಎಷ್ಟು ಅಂತ ಕೇಳ್ತಿದ್ದೆ. ಲಾಸ್ಟ್ ಟೈಮ್ ನಾವು ತೊಗೊಂಡಿದ್ದು ಮಿಕ್ಸಿ ಹಾಳಾಗಿರೋದು ಬಂದು ಪ್ರೆಸ್ಟೀಜ್ ತುಂಬ ಚೆನ್ನಾಗಿತ್ತು. ಒಂದು ಫೈವ್ ಟು ಸಿಕ್ಸ್ ಇಯರ್ಸ್ ಬಂತು ಅನಿಸುತ್ತೆ. ಸೊ ಅಷ್ಟು ಚೆನ್ನಾಗಿತ್ತು. ಬಟ್ ಇದು ಪಿಜನ್ ಇ ವಿ ಏನೋ two thousand rupees, one double nine sorry one triple nine rupees. So ನೋಡೋಣ, ಎರಡು ವರ್ಷ ಗ್ಯಾರಂಟಿ ಕೊಟ್ಟಿದ್ದಾರೆ. ಎಷ್ಟು ದಿನ ಬಾಳಿಕೆ ಬರುತ್ತೆ ಏನು ಎತ್ತ ಅಂತ ನೋಡೋಣ ಅಲ್ವಾ. ಸೊ ನಮ್ಮ ಬಜೆಟ್ ಬೇರೆ ಕಡಿಮೆ ಇತ್ತಲ್ವ, ಹಾಗಾಗಿ ಎಷ್ಟು ದಿನ ಬಾಳಿಕೆ ಬರುತ್ತೋ ಬರಲಿ, ಆಮೇಲೆ ನೋಡೋಣ ಅಂತ ಹೇಳಿಬಿಟ್ಟು ಸೊ ಅದೇ ತೊಗೊಂಡ್ವಿ. ಬೇರೆ ತೋರಿಸ್ತಿದ್ರು, ಬಟ್ ಅದು two thousand one double nine ಇತ್ತು ಪ್ರೀತಿದು. ಸೊ ಅಷ್ಟು ಬೇಡ ಅಂತ ಹೇಳಿಬಿಟ್ಟು ಸೊ ಈಗ ಅದನ್ನೇ ತೊಗೊಂಡು ಒನ್ ತ್ರಿಬಲ್ ನೈನ್ದೆ. ಇನ್ನು ಆದ್ಯ ಟ್ರಾಲಿಲಿ ಕುತ್ಕೋಬೇಕು ಅಂತ ಹೇಳಿದ್ರು. ಸೊ ಅಲ್ಲೇ ಒಂದು ಟ್ರಾಲಿ ಇತ್ತು ಖಾಲಿದು, ಅದರಲ್ಲೇ ಕುಳ್ಸಿದ್ರು ಹಸ್ಬೆಂಡು. ಸೊ ನೋಡಿ, ನನಗೆ ಈ ಥರ ಜ್ಯೂಸ್ ಗ್ಲಾಸ್ ಬಾಟಲ್ ಬೇಕಿತ್ತು. ಇದಕ್ಕೆ ಸ್ಟ್ರಾ ಕೂಡ ಬರುತ್ತೆ, ಬಟ್ ಇರಲಿಲ್ಲ. ಸೊ ಹಾಗಾಗಿ ಅವ್ರನ್ನ ಕೇಳಿದೆ, ಅಲ್ಲಿರ್ತಾರಲ್ಲ ವರ್ಕರು, ಅವ್ರನ್ನ ಕೇಳಿದೆ. ಸೊ ಅವರು ಕೊಟ್ಟರು ಸೆವೆಂಟಿ ನೈನ್ ರುಪೀಸು. ಸೊ ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ, ಚೆನ್ನಾಗಿದೆಯಾ ಕ್ಯಾಪೆಲ್ಲ ಚೆಕ್ ಮಾಡಿ ಅಂತ, ಏನಕ್ಕೆ ಸುಮ್ಮನೆ ವೇಸ್ಟು ಅಂತ ಹೇಳ್ತಾಯಿದ್ರು. ಸೊ ನಾನು ಯೂಟ್ಯೂಬೆಲ್ಲ ಮಾಡ್ತೀನಿ, ಜ್ಯೂಸ್ ಎಲ್ಲ ಮಾಡಬೇಕಾದ್ರೆ ಸ್ಟೀಲಿನ ಗ್ಲಾಸಲ್ಲಿ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಸೊ ಹಾಗಾಗಿ ಬೇಕೇ ಬೇಕು, ಬೇಕಾದರೆ ಅದ್ರದ್ದು ಅಮೌಂಟ್ ಏನು ಪ್ರೈಸ್ ಇದೆ ನಾನು ಕೊಡ್ತೀನಿ, ಕೊಡ್ಸಪ್ಪ ಅಂತ ಹೇಳಿದೆ. ಸರಿ ಅಂತ ಬೈಕೊಂಡು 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 ಕೊಡಿಸಿದ್ರು. ಸೊ ಇನ್ನು ಹಸ್ಬೆಂಡ್ನ ರೇಗಿಸ್ತಾ ಇದ್ದೆ, ಮಗಳು ಹುಟ್ಟಿದ್ದೇ ಹುಟ್ಟಿದ್ದು, ಸೊ ಎಲ್ಲ ಅವಳಿಗೆ ಕೊಡಿಸ್ತೀಯ, ಬಟ್ಟೆ ಆಗಿರ್ಬೋದು ಸ್ಲಿಪ್ಪರ್ ಆಗಿರ್ಬೋದು, ಸೊ ನನಗೆ ಒಂದು ಮಾತು ಅಟ್ಲೀಸ್ಟ್ ಹೇಳೋದಿಲ್ಲ ನೀನು ತಗೋ ಅಂತ ಅಂತ ರೇಗಿಸ್ತಾ ಇದ್ದೆ. Because ಎಲ್ಲರಿಗೂ ಅಷ್ಟೇ ಅಲ್ವಾ, ಈವನ್ ನನಗೂ ಅಷ್ಟೇ. ಬಿಫೋರ್ ಮ್ಯಾರೇಜು ಆಗಿರ್ಬೋದು ಅಥವಾ ಮಗು ಮಗು ಆಗೋಕ್ಕಿಂತ ಮುಂಚೆ ನಮ್ಗೆ ಆಸೆ ಇರುತ್ತೆ, ಅದು ತೊಗೋಬೇಕು ಇದು ತೊಗೋಬೇಕು ಅಂತ ಹೇಳಿಬಿಟ್ಟು. ಸೊ ಮಗು ಆದಮೇಲೆ ಸರಿ ನೋಡಿ ಸ್ಲಿಪ್ಪರ್ ಎಷ್ಟು ಚೆನ್ನಾಗಿದೆ, ನಾನು ತೊಗೊಳೋದು ಬೇಡ, ಮಗುಗೆ ತೊಗೊಳ್ಳೋಣ ಅಂತ ಅದೇ ಆಸೆ ಇರುತ್ತೆ ಎಲ್ಲರಿಗೂ ಅಷ್ಟೇ. ಈವನ್ ನಾನೀಗ ನನಗೆ ಬಟ್ಟೆ ತೊಗೋಬೇಕಂತ ಹೋದ್ರೂ ಕೂಡ, ಸೊ ನನಗೊಂದು ಎರಡು ಜೊತೆ ತೊಗೋಬೇಕು ಅಂತ ಹೋದರೆ ನಾನು ಒಂದು ಜೊತೆ ತೊಗೊಂಡು ಒಂದು ಒಂದು ಜೊತೆ ಆದ್ಯನಿಗೆ ತೊಗೊಳ್ತೀನಿ. ನನ್ನ ಹಸ್ಬೆಂಡು ಅಷ್ಟೇ ಪಾಪ, ಅವರು ಜಾಸ್ತಿ ಬಟ್ಟೆ ಆಗಿರ್ಬೋದು ಸ್ಲಿಪ್ಪರ್ ಆಗಿರ್ಬೋದು ತೊಗೊಳೋದು ತುಂಬಾ ಕಡಿಮೆ. ಸೊ ನಮ್ಮಿಬ್ಬರಿಗೆ ಕೊಡಿಸ್ತಾರೆ ಜಾಸ್ತಿ ಆದ್ಯನಿಗೆ. ನೋಡಿ ಈ ಸ್ಲಿಪ್ಪರ್ ಒಂದು ಜೊತೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಇದು ಒನ್ ಫೋರ್ಟಿ ನೈನ್ ಇದೆ, ಆಫರ್ ಪ್ರೈಸಲ್ಲಿ ನಮಗೆ ನೈಂಟಿ ನೈನ್ ಸಿಕ್ತು. ಸೊ because ಅವಳು ಅವಳಿಗೆ ಸ್ಲಿಪ್ಪರ್ ಹಾಕ್ಕೊಂಡು ನಡೆಯೋಕ್ಕೆ ಸ್ವಲ್ಪ ಬರೋದಿಲ್ಲ, ಹಾಗಾಗಿ ಅಭ್ಯಾಸ ಮಾಡಲಿ ಅಂತ ಹೇಳ್ಬಿಟ್ಟು ಆ ಸ್ಲಿಪ್ಪರ್ ಕೊಡಿಸಿದ್ದು. ಸೊ ಇನ್ನು ಆದ್ಯನಿಗೆ ಸ್ಕೂಲ್ ಬೇರೆ ಸ್ಟಾರ್ಟ್ ಆಗುತ್ತಲ್ವ ಇನ್ನೇನು one month next month. So napkins ಎಲ್ಲ ಸ್ವಲ್ಪ ಅಲ್ಲಿ ಇಲ್ಲಿ ಮಿಸ್ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಒಂದೆರಡು ನ್ಯಾಪ್ಕಿನ್ ತೊಗೊಳೋಣ ಅಂತ ಹೇಳ್ಬಿಟ್ಟು ನ್ಯಾಪ್ಕಿನ್ ಕೂಡ ಎರಡು ತೊಗೊಂಡ್ವಿ. ಹಾಗೆ ಹಸ್ಬೆಂಡ್ಗೊಂದು ಬೇಕಿತ್ತಂತೆ, because ಅವ್ರು ಓಡಿಸೋದು ಆಟ ಅಲ್ವಾ, ಫುಲ್ಲು ಸ್ವೆಟ್ ಆಗ್ತಾ ಇರತ್ತೆ. ನನಗೊಂದು ಅಂತ ಅಂದ್ಬಿಟ್ಟು ಅವರು ಕೂಡ ಒಂದು ತೊಗೊಂಡ್ರು.
ಸೊ ತೊಗೊಂಡು ಇನ್ನು ಕೆಳಗಡೆ ರೇಷನ್ ಸ್ವಲ್ಪ ಬೇಕಿತ್ತು, ಹಾಗಾಗಿ ನಾವು ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ. ಸೊ ನೋಡಿ, ಡಿ ಮಾರ್ಟಿಗೆ ಬಂದರೆ ಆದ್ಯಿಂದ ಕೆಲಸ, ಸಕ್ಕರೆ ಮತ್ತು ಅವಲಕ್ಕಿ, ಕಡಲೆಪಪ್ಪು ಎಲ್ಲನೂ ಈ ಥರ ಮಿಕ್ಸ್ ಮಾಡಿಕೊಂಡು ತಿನ್ನೋದು. ಏನೋ ಅವ್ರಿಗೊಂಥರ ಖುಷಿ ಮಕ್ಕಳಿಗೆ ಅಲ್ವಾ, ಹಾಗಾಗಿ. ಸೊ ಅದಾದಮೇಲೆ ಎಲ್ಲ ತೊಗೊಂಡು ಇನ್ನು ಆಟೋದಲ್ಲಿ ಹೊರಡ್ತಾ ಇದ್ದೀವಿ. ಸೊ ಹಸ್ಬೆಂಡೇ ಪಾಪ ಎಲ್ಲ ತೊಗೊಂಬಂದು ಆಟೋದಲ್ಲಿಟ್ಟರು. ಬ್ಯಾಗ್ ಮರ್ತುಬಿಟ್ಟಿದ್ದೆ ನಾನು, ರೇಷನ್ ಏನು ತೊಗೊಳಲ್ಲ ಅಂತ ಹೇಳ್ಬಿಟ್ಟು. ಸೊ ಬ್ಯಾಗ್ ತೊಗೊಬರ್ಬೇಕಲ್ವ, ಅದಕ್ಕೊಂದು ಇಪ್ಪತ್ತೊಂಬತ್ತು ರೂಪಾಯಿ ದಂಡ, ಇಷ್ಟೊಂದು ಬ್ಯಾಗ್ ಇದೆ ಅಂತ ಹೇಳ್ಬಿಟ್ಟು ಬೈತಾಯಿದ್ರು. ಸೊ ಈಗ ಒಂದು ಚಿಕ್ಕ ಶಾಪಿಂಗ್ ಮುಗಿಸ್ಕೊಂಡು ಡಿ ಮಾರ್ಟಲ್ಲಿ ಮನೆ ಕಡೆ ಹೋಗ್ತಾ ಇದ್ದೀವಿ. ಸೊ ಆನ್ the way ಹೋಗ್ಬೇಕಾದ್ರೆ ಆದ್ಯನಿಗೆ ತಾಟಿಲಿಂಗ್ ಬೇಕು ಅಂತ ಹೇಳಿದ್ಲು. Because ಬರಬೇಕಾದ್ರೆ ನೋಡ್ಕೊಂಡು ಬಂದಿದ್ಲು ಅವಳು, ಅಲ್ಲಿತ್ತು. ಹಾಗಾಗಿ ತಾಟಿಲಿಂಗ್ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಸೊ ಈಗ ತಾಟಿಲಿಂಗ್ ತೊಗೊಂಡು ತೆಂಗಿನಕಾಯಿ ತೊಗೊಂಡು ಹೋಗಬೇಕು. ನೋಡಿ, ಇಲ್ಲಿ ತೆಂಗಿನಕಾಯಿ ಹಸ್ಬೆಂಡ್ ತೊಗೊತಾ ಇದ್ದಾರೆ. ಸೊ ತೆಂಗಿನಕಾಯಿ ಏನು ರೇಟ್ ಆಗಿಬಿಟ್ಟಿದೆ ಫ್ರೆಂಡ್ಸ್, ಒಂದು ಕಾಯಿ ಐವತ್ತು ರೂಪಾಯಿ ಅಂತೆ. ನಾನು ಇನ್ನೊಂದು ಸೈಡು ಒಂದು ಕಾಯಿ ತರ್ಟಿ ಫೈವ್ ರುಪೀಸ್ ಅಂತೆ. ಒಂದು ಕಾಯಿ ಮೂವತ್ತು ರೂಪಾಯಿ ಮಾಡ್ಕೊಂಡು ಕೊಡಿ ಅಂದರೆ ಕೊಡಲೇ ಇಲ್ಲ ಅವರು. ಸೊ ತರ್ಟಿ ಫೈವ್ ರುಪೀಸ್ದೇ ಎರಡು ತೊಗೊಂಡ್ವಿ, ಒಂದು ಸಾಂಬಾರಿಗೆ ಒಂದು ಕಳ್ಸಕ್ಕೆ ಬೇಕಿತ್ತು. ಹಾಗಾಗಿ ನಾನು ಹೇಳ್ತಿದ್ದೆ ಕಳ್ಸಕ್ಕೊಂದು ತೊಗೊಳ್ಳಿ, ಸಾಂಬಾರ್ಗೊಂದು ತೊಗೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಅವರು ಎರಡು ಸೇರಿ ಅರವತ್ತು ರೂಪಾಯಿ ಮಾಡ್ಕೊಂಡು ಕೊಡಿ ಅಂದರೆ ಕೊಡಲಿಲ್ಲ. ಸೊ ಹಸ್ಬೆಂಡ್ ಚೆನ್ನಾಗಿ ನೋಡ್ತಾರೆ ಕಳ್ಸೋಕ್ಕೆಲ್ಲ, ನನಗಿಂತನೂ ಸಖತ್ತಾಗಿ ನೋಡ್ತಾರೆ. ಕಣ್ಣು ಅದೆಲ್ಲ ಇರಬಾರ್ದು ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ನೋಡ್ತಾರೆ. ಸೊ ಅದೇ ಕಳ್ಸಕ್ಕೆ ತಗೋ ಅಂತ ಹೇಳಿದ್ನಲ್ವ, ಹಾಗಾಗಿ ಸೊ ಅದನ್ನೇ ಇಟ್ಬಿಟ್ಟು ಬೇರೆದು ತೋರಿಸಿದ್ರು ನನಗೆ, ನೋಡಿದ್ದು ಕಳ್ಸೋಕ್ಕೆ ಅಂತ ಹೇಳ್ಬಿಟ್ಟು, because ಇಕ್ಬೇಕಾದ್ರೆ ಕನ್ಫ್ಯೂಸ್ ಆಗಿಬಿಡುತ್ತೆ ಅಂತ ಹೇಳಿ. ಸೊ ಇನ್ನು ಆದ್ಯನ ಫೇವ್ರೆಟ್ ತಾಟಿಲಿಂಗ್ ತೊಗೊಳ್ಳೋಣ ಅಂತ ಬಂದ್ವಿ. ಇದು ಒಂದು ಕಾಯಲ್ಲಿ ಅಂದರೆ ಒಂದು ಫುಲ್ ಕಾಯಲ್ಲಿ ತ್ರೀ ಬರುತ್ತೆ. ಸೊ ಐವತ್ತು ರೂಪಾಯಿಗೆ ಮೂರು, ನೂರು ರೂಪಾಯಿಗೆ ತೊಗೊಂಡ್ವಿ ನಾವು. ಎಲ್ಲಿಂದ ತರ್ತೀರಾ ಏನು ಎತ್ತ ಅಂತ ಎಲ್ಲ ಡಿಸ್ಕಸ್ ಮಾಡ್ತಾಯಿದ್ವಿ. ಸೊ ಅದನ್ನು ಹೊಡಿತಾಯಿದ್ರು. ನಾನು ನಿಂತ್ಕೊಂಡು ಬೇಡ ಸ್ವಲ್ಪ ದಪ್ಪದ್ದು ಹೊಡೀರಿ, ಸ್ವಲ್ಪ ಕಾಯಿ ಸ್ವಲ್ಪ ದಪ್ಪದಾಗಿ ಚೆನ್ನಾಗಿರುತ್ತೆ, ಅದು ಎಳೆದು ಅಂತ ಹೇಳಿದೆ. ಹಾಗಾಗಿ ಸರಿ ಅಂತ ಹೇಳ್ಬಿಟ್ಟು ಸೊ ಅವರು ದಪ್ಪದೇ ಹೊಡಿತಾಯಿದ್ರು. ಯಾವುದು ಬೇಕು ಅಂತ ತೋರಿಸಿ ಅಂದರು. ಹಾಗಾಗಿ ನಾನು ತೋರಿಸ್ದೆ. ಹಸ್ಬೆಂಡ್ ಯಾವುದೋ ಒಂದು ಹೊಡೀರಿ ಅಂತ ಹೇಳ್ತಾಯಿದ್ರು. ನಾನು ಇಲ್ಲ ದಪ್ಪದೇ ಹೊಡೀರಿ, ಸೊ ಅದು ಅಷ್ಟು ಚಿಕ್ಕದಂದರೆ ಎಳೆಯದಿರುತ್ತೆ, ತಿನ್ನೋಕ್ಕೂ ಸ್ವಲ್ಪ ಸಿಗಬೇಕಲ್ವ ಬಾಯಿಗೆ ಅಂತ ಹೇಳ್ಬಿಟ್ಟು ನೋಡಿ ಅದನ್ನು ಒಡ್ಸ್ಕೊತಾ ಇದ್ದೀನಿ ಸ್ವಲ್ಪ ದಪ್ಪದು. ಸೊ ಇದು ಈ ಸೀಸನಲ್ಲಿ ಮಾತ್ರ ಸಿಗುತ್ತೆ, ಸಮ್ಮರ್ ಸೀಸನಲ್ಲಿ. ಮುಂಚೆ ನಾವು ಒಂದು ಸೆವೆಂತ್ ಏಯ್ತ್ ಸ್ಟ್ಯಾಂಡರ್ಡ್ ಇರಬೇಕಾದ್ರೆ ಮನೆ ಹತ್ರನೇ ಬರ್ತಾಯಿದ್ರು ತಾಟಿನಿಂಗು ತಾಟಿನಿಂಗು ಅಂತ ಹೇಳ್ಬಿಟ್ಟು. ಸೊ ಸೈಕಲಲ್ಲಿ ಮಾರ್ಕೊಂಡು ಬರ್ತಾಯಿದ್ರು. ಇವಾಗೆಲ್ಲ ನಾವು ಹೊರಗಡೆ ಹೋದಾಗ ಈ ಥರ ತೊಗೊಂಡು ತಿನ್ನಬೇಕು. ಸೊ ನಿಮ್ಮ ಕಡೆ ಇದನ್ನು ಏನಂತೀರಿ ಈ ಹಣ್ಣನ್ನ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾವು ಇದನ್ನು ತಾಟಿಲಿಂಗು ಅಂತ ಹೇಳ್ತೀವಿ. ತುಂಬ ಚೆನ್ನಾಗಿರುತ್ತೆ. ಸೊ ಅದರದ್ದು ಸಿಪ್ಪೆ ಸಮೇತ ಒಬ್ಬೊಬ್ಬರು ತಿಂತಾರೆ, ಬಟ್ ನಾನು ಸಿಪ್ಪೆ ಬಿಡಿಸಿ ತಿಂತೀನಿ, ಸಖತ್ತಾಗಿರುತ್ತೆ. ಸೊ ಆದ್ಯನಿಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಇದು. ಯಾವಾಗಲೂ ಹಸ್ಬೆಂಡ್ ಆಟೋಗೆ ಹೋಗ್ತಾರಲ್ಲ, ಅವಾಗ ಹೇಳ್ತಾ ಇರ್ತಾರೆ, ತೊಗೊಂಬಾ ಪಪ್ಪ ತೊಗೊಂಬಾ ಪಪ್ಪ ಅಂತ. ಎಲ್ಲೂ ಕಾಣಿಸ್ಲಿಲ್ಲ ಮಗನೇ. ಸೊ ಕಸ್ಟಮರ್ ಇರ್ತಾರಲ್ಲ, ತೊಗೊಂಡು ಕಾಣಿಸ್ದಾಗ ತೊಗೊಂಡು ಇಟ್ಕೊಂಡ್ರು because ಅವ್ರು ಬರೋದು ರಾತ್ರಿ ಹತ್ತು ಗಂಟೆ ಆಗಿಬಿಡುತ್ತೆ, ಸೊ ಹಾಳಾಗ್ಬಿಡುತ್ತೆ. ಹಾಗಾಗಿ ತೊಗೊಂಡು ಇಟ್ಕೊಳ್ಳೋದಕ್ಕೂ ಆಗೋದಿಲ್ಲ. ಸೊ ಅಲ್ಲೇ ಒಂದು ಹಣ್ಣನ್ನ ತಂದೆ ಮಗಳಿಬ್ಬರು ಸೇರಿ ಬ್ಯಾಟಿಂಗ್ ಶುರುನೇ ಮಾಡಿಬಿಟ್ರು.
ಸೊ ಇನ್ನು ಮನೆಗೆ ಬಂದು ಫಸ್ಟು ಮಿಕ್ಸಿನ ಚೆಕ್ ಮಾಡ್ತಾಯಿದ್ವಿ. ಅಲ್ಲೊಂದು ಸತಿ ನಮಗೆ ತೋರಿಸಿದ್ರು ಚೆಕ್ ಮಾಡಿ, ಅಂದರೆ ಆನ್ ಆಗುತ್ತಾ ಏನು ಅಂತ ಹೇಳಿಬಿಟ್ಟು. ಸೊ ಅದು ವ್ಯಾರಂಟಿ ಕಾರ್ಡ್ದು ಡೇಟು ಎಲ್ಲ ಮೆನ್ಷನ್ ಮಾಡಿಕೊಟ್ರು. ಆದರೂ ಇವಾಗ ಯೂಸ್ ಮಾಡಬೇಕಲ್ವ, ಹಾಗಾಗಿ ಇನ್ನೇನು ಬಾಕ್ಸಲ್ಲಿ ಇಡೋದು ಅಂತ ಹೇಳ್ಬಿಟ್ಟು.
ಸೊ ಹಸ್ಬೆಂಡ್ ಏನು ಹೇಳೋದಂದರೆ, ಈ ಜಾರನ್ನ ಹಾಗೆ ಎತ್ತಿಟ್ಬಿಡು, ಹಳೆ ಜಾರ್ ಇದೆಯಲ್ಲ ಅದನ್ನೇ ನೀನು ಯೂಸ್ ಮಾಡು ಇದಕ್ಕೆ ಅಂತ ಹೇಳಿದ್ರು. ಬಟ್ ಅದು ಪ್ರೆಸ್ಟೀಜು, ಇದು ಪಿಜನ್ನು. ಸೊ ಅದೇ ಚಿಕ್ಕ ಜಾರ್ ತೊಗೊಂಬಂದು ಹಾಕ್ಬಿಟ್ಟು ನೋಡ್ತಾ ಇದ್ದಾರೆ. ಸೊ ಜಾರ್ಗಳೆಲ್ಲ ಸ್ವಲ್ಪ ಟೈಟಾಗೇ ಇತ್ತು. ಬೇಡ ಅದ್ರದ್ದು ಅದೇ ಹಾಕೋಣ ಅಂತ ಹೇಳ್ಬಿಟ್ಟು ಆಮೇಲೆ ಹೇಳ್ದೆ, because ಆಮೇಲೆ ಡ್ಯಾಮೇಜ್ ಆಗಿಬಿಟ್ರೆ ಕಷ್ಟ ಅಲ್ವಾ. ಹಾಗಾಗಿ ಜಾರ್ಗಳು ನೋಡಿ ಈ ಥರ ಕೊಟ್ಟಿದ್ದಾರೆ, ಮೂರು ಜಾರು, ಒಂದು ದೊಡ್ಡದು, ಒಂದು ಮೀಡಿಯಮ್ದು, ಒಂದು ಚಿಕ್ಕದು. ಸೊ ಜಾರೇನು ಅಷ್ಟು ಕ್ವಾಲಿಟಿ ನನಗಿಷ್ಟ ಆಗಲಿಲ್ಲ, ತುಂಬ ಥಿನ್ನಾಗಿದೆ. ಸೊ ನಾವು ಯಾವ ಥರ ದುಡ್ಡು ಕೊಡ್ತೀರೋ ಆ ಥರ ನಮಗೆ ಐಟಮ್ ಸಿಗುತ್ತೆ. ಸೊ ಕೊಟ್ಟಿರೋ ಎರಡು ಸಾವಿರ ರೂಪಾಯಿಗೆ ಓಕೆ, ಮೋಸ ಇಲ್ಲ ಅಂತ ಅನಿಸ್ತು. ನೋಡಿ ಚಿಕ್ಕ ಜಾರ್ ಈ ಥರ ಇದೆ. Because ನಮ್ಮದು ಪ್ರೆಸ್ಟೀಜ್ ಜಾರ್ದಿತ್ತಲ್ಲ, ನಮ್ಮ ಹಳೆ ಜಾರು ಎಷ್ಟು ತಿಕ್ಕಾಗಿದೆ, ಯಾವತ್ತೂ ರಿಪೇರಿ ಬಂದಿಲ್ಲ ಜಾರು, ಐದಾರು ವರ್ಷ ಆಯಿತು ತೊಗೊಂಡು. ಸೊ ಅದು ಮಿಕ್ಸಿ ಒಂದೇ, ಅದನ್ನು ನೀರು ಹಾಕಿ ತೊಳೆದು ತೊಳೆದು ನಾನೇ ಹಾಳು ಮಾಡಿದ್ದೀನಿ ಅಂತ ಹಸ್ಬೆಂಡ್ ಯಾವಾಗಲೂ ಬೈತಾನೆ ಇದ್ದರು. ಸೊ ಅದು ಹಾಳಾಯಿತು. ಎಷ್ಟು ದಿನ ಅಂತ ಇರುತ್ತಾ, ನಾವೇ ಶಾಶ್ವತವಾಗಿರೋದಿಲ್ಲ, ನಾವು ಯಾವಾಗ ಹೋಗ್ತಿರೋ ನೀರು ನೀರು ಮೇಲಿರೋ ಗುಳ್ಳೆ ಥರ. ಸೊ ಇನ್ನು ಐಟಮ್ ಇರುತ್ತಾ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೆ ಅವ್ರಿಗೆ. ಇನ್ನು ಅದೇ ಬಾಕ್ಸಲ್ಲಿ ಹಾಕಿ ಎತ್ತಿಡ್ತಾ ಇದ್ದೀನಿ. ಸೊ ಒಂದು ಜಾರ್ ಮಾತ್ರ ಎತ್ತಿಟ್ಕೊಂಡೆ, ಆಮೇಲೆ ಈ ಮಿಕ್ಸಿ ಎತ್ತಿಟ್ಕೊಂಡು ಇನ್ನು ಮಿಕ್ಕಿರೋ ಜಾರೆಲ್ಲ ಎತ್ತಿಟ್ಬಿಟ್ಟು ಅದೇ ಬಾಕ್ಸಲ್ಲಿ ಸೊ ಮೇಲ್ಗಡೆ ಇಟ್ಬಿಟ್ಟೆ.
ಸೊ ಅಷ್ಟೆಲ್ಲ ಐಟಮ್ ತೊಗೊಂಬಂದೆ, ಇನ್ನೂ ತಿಂಡಿ ಕೂಡ ತಿಂದಿಲ್ಲ ನಾನು. ಸೊ ಇವಾಗೆಲ್ಲ ಎತ್ತಿಟ್ಬಿಟ್ಟು ತಿಂಡಿ ಮಾಡಿ ಕೆಲಸ ಶುರು ಮಾಡಬೇಕು. ಇವತ್ತು ಆಲ್ರೆಡಿ ಹನ್ನೆರಡು ಗಂಟೆ ಆಗೋಗ್ಬಿಟ್ಟಿದೆ, ಇನ್ನೂ ಏನೂ ಕೆಲಸ ಮಾಡಿಲ್ಲ, ಪಾತ್ರೆಗೆ ಏನೂ ಉಜ್ಜಿಲ್ಲ. ಇವಾಗ ಕೆಲಸ ಶುರು ಮಾಡಬೇಕು. ಸೊ ಮತ್ತೆ ಎಲ್ಲ ಕೆಲಸ ಮಾಡಿ ಮತ್ತೆ ನಾನು ವಿಡಿಯೋಗೆ ಕಂಟಿನ್ಯೂ ಮಾಡ್ತೀನಿ. Stay tune. ಈಗ ಟಿಫನ್ ಎಲ್ಲ ಮಾಡಿಕೊಂಡು ಇದು ತಂದಿದ್ವಲ್ಲ ತಾಟಿಲಿಂಗು, ನಾವಿದನ್ನು ತಾಟಿಲಿಂಗ್ ಅಂತೀವಿ, ನೀವೇನಂತೀರಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದನ್ನು ನೀವೇನಂತ ಕರಿತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವಿದನ್ನು ತಾಟಿನಿಂಗು ಅಂತ ಕರಿತೀವಿ, ತಾಟಿನಿಂಗು ಅಂತ. ಸೊ ಇದನ್ನು ತಿನ್ನೋಣ.
ಸೊ ಹಸ್ಬೆಂಡು ಅದೇ ಆಲ್ರೆಡಿ ತಿನ್ಕೊಂಡು ನನಗೆ ಎರಡು ಇಟ್ಟಿದ್ರು. ಸೊ ಒಬ್ಬೊಬ್ರು ಇದನ್ನು ಸಿಪ್ಪೆ ಸಮೇತ ತಿಂತಾರೆ, ನಾನೇನು ಸಿಪ್ಪೆ ಸಮೇತ ತಿನ್ನಲ್ಲ, ಸಿಪ್ಪೆ ಸುಲಿದು ತಿಂತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ please subscribe, like and share. Thank.